ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇರೋ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ. ಪ್ರೋಮೋದಲ್ಲಿ ಏನೆಲ್ಲ ಇದೆ ಅಂದ್ಬಿಟ್ಟು ಮಾತಾಡ್ತಾ ಹೋಗೋಣ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ಸುದೀಪ್ ಸರ್ ಇತ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಇನ್ನ ಯಾರ್ಯಾರು ಅವರ ಆಟವನ್ನು ಪ್ರಾರಂಭ ಮಾಡಿಲ್ಲ ಅನ್ನೋ ಒಂದು ಪ್ರಶ್ನೆನ ಕೇಳ್ತಾರೆ. ಈ ಪ್ರಶ್ನೆ ಕುರಿತಂತೆ ಮೊದಲಿಗೆ ಗಿಲ್ಲಿ ಅವರು ಮಲ್ಲಮ್ಮ ಅಂತ ಹೇಳ್ತಾರೆ, ನಂತರ ಸುದಿ ಅವರು ಮಲ್ಲಮ್ಮ ಅಂತ ಹೇಳ್ತಾರೆ. ಸುದಿ ಅವರು ಮಲ್ಲಮ್ಮ ಅಂತ ಹೇಳ್ಬೇಕಾದ್ರೆ ತಗೊಂಡಂತ ರೀಸನ್ಸ್ ಆಗಿರ್ಬೋದು, ಅವ್ರು ಮಾತಾಡಿದಂತ ಪದ ಬಳಕೆಗಳಾಗಿರ್ಬೋದು, ಏನು ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಸುದೀಪ್ ಸರ್ ಕಂಪ್ಲೀಟ್ ಎಪಿಸೋಡ್ ನಲ್ಲಿ ಸುದಿ ಅವರಿಗೆ ಅಷ್ಟೆಲ್ಲ ಕ್ಲಾಸ್ ತಗೊಂಡಿದ್ರು, ಅಷ್ಟೆಲ್ಲ ಬುದ್ಧಿ ಮಾತುಗಳು ಹೇಳಿದ್ರು. ಅಷ್ಟಾದ ಮೇಲೂ ಸಹ ಸುದಿ ಅವರು ಬುದ್ಧಿ ಕಲ್ದಂಗ್ ಕಾಣಿಸ್ತಾ ಇಲ್ಲ. ನೀವು ಪ್ರೋಮೋದಲ್ಲಿ ನೋಡ್ಕೊಂಡ್ರೆ ಸುದಿ ಅವರು ತುಂಬಾ ಅಂದ್ರೆ ತುಂಬಾನೇ ರಾಂಗ್ ವೇಲ್ ಮಾತಾಡ್ತಾ ಇದ್ದಾರೆ. ಧ್ರುವಂತ್ ಅವ್ರಿಗೆ ಸುದೀಪ್ ಸರ್ ಮುಂದೆನೆ ಬಕೆಟ್ ಅಂತ ಹೇಳ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಬಾತ್ರೂಮ್ ಅಲ್ಲಿ ಈಗಾಗ್ಲೇ ತುಂಬಾ ಬಕೆಟ್ಗಳಿದೆ, ಬಿಗ್ ಬಾಸ್ ಮನೆ ಒಳಗಡೆ ಧ್ರುವಂತ್ ಅವರು ಬಕೆಟ್ ಆಗುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಇನ್ನೂ ಏನೇನ್ ಹೇಳ್ತಾ ಇದ್ದಾರೆ ಸುದಿ ಅವರು ಅಂತ ನೋಡೋದಾದ್ರೆ, ನಾವು ಈಗ ಏನಾದ್ರೂ ನಿಜವಾಗ್ಲೂ ಮಲ್ಲಮ್ಮನವ್ರು ಹೊರಗಡೆ ಬಿಗ್ ಬಾಸ್ ನಿಂದ ಹೊರಗಡೆ ಸಿಕ್ಕಿದ್ರೆ ಧ್ರುವಂತ್ ಅವ್ರಿಗೆ ಈ ರೀತಿ ಇರ್ತಾ ಇರ್ಲಿಲ್ಲ ಸರ್. ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮನವ್ರು ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಸಿಂಪತಿ ಗೇಮು ಬಕೆಟ್ ಇಟ್ಕೊಂಡು ನಾನು ಗೇಮ್ ನಲ್ಲಿ ಮುಂದುವರಿಯೋಣ ಅನ್ನೋ ಒಂದು ಭಾವನೆ ಇಟ್ಕೊಂಡು ಧ್ರುವಂತ್ ಅವರು ಇಷ್ಟೆಲ್ಲ ಮಲ್ಲಮ್ಮನವ್ರ ಬಗ್ಗೆ ಕೇರ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾಕೋ ಒಂದ್ ಕಡೆ ಈ ಒಂದು ಸೀಸನ್ ಅಲ್ಲಿ ನೋಡ್ಕೊಂಡ್ರೆ ಕಳೆದ 4 ವಾರಗಳಿಂದನೂ ಕೇವಲ ಧ್ರುವಂತ್ ಅವ್ರನ್ನ ಇದೇ ರೀಸನ್ ಏನು ಸಿಂಪತಿ ಗೇಮು ಬಕೆಟ್ ಅನ್ನೋ ವಿಚಾರವಾಗೇನೆ ತುಂಬಾನೇ ತುಂಬಾ ಟಾರ್ಗೆಟ್ ಮಾಡಿ ಮಾತಾಡ್ಲಾಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಯಾಕೆಂದ್ರೆ ಮೊದಲನೇ ವಾರ ಅವರು ಮಲ್ಲಮ್ಮನವ್ರಿಗೆ ಗೇಮ್ ಬಿಟ್ಕೊಟ್ಟಿದ್ದಾಗಿರ್ಬೋದು ಅಥವಾ ಅಶ್ವಿನಿ ಗೌಡ ಅವ್ರಿಗೆ ಗೇಮ್ ಬಿಟ್ಕೊಟ್ಟಿಡೋ ಆಗಿರ್ಬೋದು, ಅದನ್ನ ಹೊರತುಪಡಿಸಿದ್ರೆ ಉಳಿದಂತೆ ಕಳೆದ ಮೂರನೇ ವಾರ ನಾಲ್ಕನೇ ವಾರದಲ್ಲಿ ಅವರು ನಮ್ಗೆ ಮನೆಯಲ್ಲಿರುವಂತ ಉಳಿದಂತ ಕಂಟೆಸ್ಟೆಂಟ್ ಗಳಿಗೆ ಕಂಪೇರ್ ಮಾಡಿದ್ರೆ ಒಂದರ ಮಟ್ಟಿಗೆ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದಾರೆ, ಅವ್ರದೇ ಆದಂತ ಆಟನೂ ಸಹ ಆಡ್ತಾ ಇದ್ದಾರೆ. ಬಟ್ ಮನೆಯಲ್ಲಿ ಕಂಟೆಸ್ಟೆಂಟ್ಗಳು ಕೆಲವರು ಆಟನೇ ಪ್ರಾರಂಭ ಮಾಡಿಲ್ಲ. ಬಟ್ ಇವು ಧ್ರುವಂತ್ ಅವ್ರ ವಿಚಾರದಲ್ಲಿ ಕೇವಲ ಮಲ್ಲಮ್ಮನವರ ವಿಚಾರ ತಗೊಂಡ್ಬಂದೆ ಏನು ಫಸ್ಟ್ ವೀಕ್ ನಲ್ಲಿ ನಡೆದಂತ ಘಟನೆಗಳನ್ನೇ ತೋರಿಸ್ಕೊಂಡು, ಫಸ್ಟ್ ವೀಕ್ ನಲ್ಲಿ ನಡೆದಂತಹ ಒಂದು ಮಾತುಕತೆಗಳನ್ನೇ ತೋರಿಸ್ಕೊಂಡು ಕಂಪ್ಲೀಟ್ ಆಗಿ ನಾಲ್ಕನೇ ವಾರ ಮುಕ್ತಾಯ ಕಾಣೋಕ್ ಬಂದ್ರು ಸಹ ಅದನ್ನೇ ಟಾಪಿಕ್ ಹಿಡ್ಕೊಂಡು ಧ್ರುವಂತ್ ಅವ್ರನ್ನ ಎಲ್ಲೋ ಒಂದ್ ಕಡೆ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಅಂಡ್ ಈ ಒಂದು ವಿಚಾರದಲ್ಲಿ ಸುದಿ ಅವರು ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗಿರುವಂತ ವರ್ಡ್ಸ್ ನ ಯೂಸ್ ಮಾಡ್ತಾ ಇದಾರೆ ಅಂತ ನನಗನ್ನಿಸ್ತು. ಬಕೆಟ್ ಅನ್ನೋಂಥ ವಿಚಾರ ಅಲ್ಲೇ ಮಾತುಕತೆ ಬರುವಂತ ವಿಚಾರನೇ ಇಲ್ಲ. ಈ ಬಿಗ್ ಬಾಸ್ ನೋಡುವಂತ ಎಲ್ಲಾ ವೀಕ್ಷಕರಿಗೂ ಕ್ಲಿಯರ್ ಕಟ್ ಆದಂತ ಮಾಹಿತಿ ಗೊತ್ತು ಬಿಗ್ ಬಾಸ್ ಮನದ ರಿಯಲ್ ಬಕೆಟ್ ಯಾರು ಅಂತ. ಸುದಿ ಅವರು ಹೇಗೆ ಜಾನ್ವಿ ಅವ್ರ ಹತ್ರ ಆಗಿರ್ಬೋದು ಮತ್ತೆ ಅಶ್ವಿನಿ ಗೌಡ ಅವ್ರ ಹತ್ರ ನಾವು ನಿಜವಾಗ್ಲೂ ಪ್ರತಿಯೊಂದು ಎಪಿಸೋಡ್ ಅನ್ನು ನಾವು ನೋಡ್ಬೇಕಾದ್ರೆ ಅಶ್ವಿನಿ ಗೌಡ ಅವ್ರ ಹತ್ರ ಹೋಗ್ಬಿಟ್ಟು ಸುದಿ ಅವ್ರ ಬಕೆಟ್ ಹಿಡಿಯೋ ತರಾನೇ ಮಾತಾಡ್ತಾ ಇರ್ತಾರೆ. ಅವ್ರನ್ನ ಹೊಗಳೋದಾಗಿರ್ಬೋದು, ಅವ್ರು ಮಾಡಿದಂತ ತಪ್ಪುಗಳನ್ನ ಇಲ್ಲ ಅದಂಗಲ್ಲ ಇದಂಗಲ್ಲ ಅಂತ ಬಿಗ್ ಬಾಸ್ ಸುದೀಪ್ ಸರ್ ಹೇಳುವಂತ ಬುದ್ಧಿ ಮಾತುಗಳನ್ನು ಸಹ ಅಶ್ವಿನಿ ಗೌಡ ಅವ್ರಿಗೆ ಇವ್ರು ಹೋಗ್ಬಿಟ್ಟು ಬಕೆಟ್ ಹಿಡಿಯೋ ತರಾನೇ ಮಾತಾಡ್ತಾರೆ. ಕಳೆದ ಎಪಿಸೋಡ್ ನಲ್ಲಿ ಏನು ಸುದೀಪ್ ಸರ್ ಕ್ಲಾಸ್ ತಗೊಂಡಿದ್ರು ಅಶ್ವಿನಿ ಗೌಡ ಅವ್ರಿಗೆ, ಆ ಒಂದು ವಿಚಾರವಾಗಿ ಹೋಗ್ಬಿಟ್ಟು ಅಶ್ವಿನಿ ಗೌಡ ಅವ್ರ ಹತ್ರ ಇವ್ರು ಸಹ ಬಕೆಟ್ ಹಿಡಿದಿಲ್ಲ. ಏನಂತ ನಾನು ಕಿಚ್ಚನ ಚಪ್ಪಾಳೆ ನಿಮ್ಗೆ ಬರುತ್ತೆ ಅನ್ಕೊಂಡಿದ್ದೆ ಮೇಡಮ್, ಏನೋ ಒಂದು ಮಿಸ್ಟೇಕ್ ನಿಂದ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಮಿಸ್ ಆಗೋಗಿದೆ ಅಷ್ಟೇನೆ, ನಿಮ್ಗೆ 100% ಕಿಚ್ಚನ ಚಪ್ಪಾಳೆ ಬರುತ್ತೆ ಅನ್ನೋದ್ರ ಮೂಲಕ ಆಗಿರ್ಬೋದು, ಇವ್ರು ಜೈಲ್ಗೆ ಹೋದಾಗ ಅಲ್ಲೋ ಕುತ್ಕೊಂಡು ಅವ್ರಿಗೆ ಬಕೆಟ್ ಹಿಡಿಯೋದಾಗಿರ್ಬೋದು. ನಿನ್ನೆ ನಡೆದಂತ ಸಾಟರ್ಡೆ ಎಪಿಸೋಡ್ ನಲ್ಲಿ ಸಹ ತುಂಬಾ ಹೊತ್ತು ಸುದೀಪ್ ಸರ್ ಬಕೆಟ್ ವಿಚಾರ ಮಾತಾಡಿದ್ರು, ಸುದಿ ಅವ್ರಿಗೆ ಅರ್ಥ ಆಗ್ಲಿ ಅಂದ್ಬಿಟ್ಟು ಸುದಿ ಅವ್ರು ಯಾವ ತರ ಹೊರಗಡೆ ಕಾಣಿಸ್ತಾ ಇದಾರೆ ಜನಗಳಿಗೆ ಬಿಗ್ ಬಾಸ್ ಮನೆಯಿಂದ ಅಂತ ಅವ್ರಿಗೆ ಅರ್ಥ ಆಗೋ ತರ ಬಕೆಟ್ ಅನ್ನೋ ಪದ ಯೂಸ್ ಮಾಡ್ಕೊಳ್ತಾನೆ. ನಿಮ್ಮನ್ನ ನಿಜವಾಗ್ಲೂ ಬಕೆಟ್ ಅಂತ ಹೇಳ್ದಿರ ಇದ್ರು ಸಹ ಬಕೆಟ್ ಅನ್ನೋ ಪದಕ್ಕೆ ಅರ್ಥ ಹೇಳ್ಕೊಳ್ತಾ ಹೋಗ್ತಾ ಇದ್ರು. ಬಟ್ ಅದ್ರ ಮನವರಿಕೆ ಇನ್ನ ಸುದಿ ಅವ್ರಿಗೆ ಆದಂಗ್ ಕಾಣಿಸ್ತಾ ಇಲ್ಲ. ಅವರು ಮಾಡ್ತಾ ಇರುವಂತ ಕೆಲಸನ ಬೇರೊಬ್ಬ ವ್ಯಕ್ತಿ ಮಾಡ್ತಾ ಇದ್ದಾನೆ ಅಂತ ಮೇಲಾಗ್ತಾ ಇದಾರೆ. ಇಲ್ಲಿ ಧ್ರುವಂತ್ ಅವ್ರನ್ನ ಏನು ಸಿಂಪತಿ ಗೇಮ್ ಮಾಡ್ತಾ ಇದಾರೆ, ಇಲ್ಲಾಂದ್ರೆ ಬಕೆಟ್ ಹಿಡಿತಾ ಇದಾರೆ ಮಲ್ಲಮ್ಮನವ್ರಿಗೆ ಅಂತ ಹೇಳುವಂತ ರೀಸನ್ ಹೇಳೋ ವಿಧಾನನೂ ಇರ್ತದೆ. ಅದನ್ನ ಇಷ್ಟೋಗಿ ಬಕೆಟ್ ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಈಗಾಗ್ಲೇ ಬಾತ್ರೂಮ್ ಅಲ್ಲಿ ಬೇಜಾನ್ ಇದೆ, ಧ್ರುವಂತ್ ಅವ್ರು ಬಕೆಟ್ ಆಗೋದು ಬೇಡ ಅನ್ನೋದಾಗಿರ್ಬೋದು. ಮಲ್ಲಮ್ಮನವರು ತುಂಬಾ ಸ್ಮಾರ್ಟ್ ಆಗಿದ್ದಾರೆ, ಬಟ್ ಧ್ರುವಂತ್ ಅವರಿಂದ ಗೇಮ್ ಆಡಕ್ ಆಗ್ತಾ ಇಲ್ಲ, ಮಲ್ಲಮ್ಮ ಸೋಲ್ತಾ ಇರೋದೇ ಧ್ರುವಂತ್ ಅವರಿಂದ ಅನ್ನೋದಾಗಿರ್ಬೋದು. ಅಂಡ್ ಇನ್ನೊಂದ್ ಕಡೆ ಏನು ಅಂದ್ರೆ ಧ್ರುವಂತ್ ಈ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಅಂದ್ರೆ ತುಂಬಾನೇ ಸೇಫ್ ಗೇಮ್ ಮಾಡ್ಕೊಂಡು ಬಕೆಟ್ ಇಡ್ತಾ ಇದ್ದಾನೆ ಅನ್ನೋದಾಗಿರ್ಬೋದು. ಇದು ಅವ್ರು ಕೊಡುವಂತ ರೀಸನ್ ಏನಿದೆ ಅಂದ್ರೆ ರೀಸನ್ ಸಹ ಒಂದ್ ಒಳ್ಳೆ ರೀತಿಯಲ್ಲಿ ಕೊಡ್ಬೋದು. ಈ ತರ ನಡೀತಾ ಇದೆ ಸರ್ ಬಿಗ್ ಬಾಸ್ ಮನೇಲಿ, ಧ್ರುವಂತ್ ಅವ್ರು ಈ ತರ ಆಡ್ತಾ ಇದಾರೆ ಅಥವಾ ಮಲ್ಲಮ್ಮನವ್ರು ಈ ತರ ಪ್ರಾರಂಭ ಮಾಡೇ ಇಲ್ಲ ಗೇಮು ಅಂತ ಮಾತಾಡ್ಬೋದು, ಅದನ್ನ ಹೇಳ್ಬೋದು. ಬಟ್ ಅಲ್ಲಿ ಯೂಸ್ ಮಾಡುವಂತ ಪದ ಬಳಕೆ ಆಗಿರ್ಬೋದು, ಕೊಡುವಂತ ಸ್ಟೇಟ್ಮೆಂಟ್ಸ್ ಆಗಿರ್ಬೋದು ತುಂಬಾ ರಾಂಗ್ ವೇಲ್ ಇದೆ ಅಂತ ನನಗನ್ನಿಸ್ತಾ ಇದೆ. ಈ ಒಂದು ವಿಚಾರದ ಕುರಿತಾಗಿ ಸುದೀಪ್ ಸರ್ ಸಹ 100% ಕೇಳೇ ಕೇಳಿರ್ತಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ನಿಜವಾಗ್ಲೂ ಬಕೆಟ್ ಇಡ್ತಾ ಇದ್ದಾರೆ, ಅಶ್ವಿನಿ ಗೌಡ ಅವ್ರ ವಿಚಾರದಲ್ಲಿ ಸುದಿ ಅವರು ಕಂಪ್ಲೀಟ್ ಆಗಿ ಮೊದಲನೇ ವಾರದಿಂದ ನೋಡ್ಕೊಂಡ್ರು ಬಕೆಟ್ ಹಿಡ್ಕೊಂಡು ಅವ್ರ ಹಿಂದೆ ಓಡಾಡ್ಕೊಂಡು ಅವ್ರನ್ನ ಹೊಗಳ್ಕೊಂಡೇ ಓಡಾಡ್ತಾ ಇದ್ದಾರೆ. ಅಂಡ್ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲೂ ಸಹ ಅಷ್ಟೇನೆ, ತುಂಬಾ ನಾನು ಒಳ್ಳೆಯವನಾಗಿ ಹೋಗ್ಬೇಕು, ನನಗೆ ಕಂಟೆಸ್ಟೆಂಟ್ ಗಳ ವಿರೋಧ ಆಗ್ಬಾರ್ದು ಅಂದ್ಬಿಟ್ಟು ತುಂಬಾ ನೈಸ್ ಆಗಿ ಅವ್ರ ಮುಂದೆ ಒಳ್ಳೆ ಮಾತುಗಳನ್ನ ಆಡ್ತಾ ಇದ್ದಾರೆ, ಹಿಂದೆ ಹೋಗ್ಬಿಟ್ಟು ಕೆಟ್ಟ ಮಾತುಗಳನ್ನ ಆಡ್ತಾ ಇದ್ದಾರೆ. ಮನೆಯಲ್ಲಿ ಕೆಲವು ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ಮಾತ್ರ ಇವ್ರು ಮಾತಾಡ್ತಾ ಇರೋದು. ಉಳಿದಂತ ಕಂಟೆಸ್ಟೆಂಟ್ ಗಳು ಯಾರೆಲ್ಲ ಸ್ಟ್ರಾಂಗ್ ಇದ್ದಾರೆ, ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ ಮತ್ತೆ ಮಾತಿನ ಮೂಲಕ ಸ್ಟ್ರಾಂಗ್ ಇದ್ದಾರೆ, ಆ ಕಂಟೆಸ್ಟೆಂಟ್ ಗಳ ಹತ್ರ ಸುದಿ ಅವ್ರು ಹೋಗಿ 1 to 1 man ಮಾತಾಡೋದು ಸಹ ಇಲ್ಲ, ಅವ್ರ ಹತ್ರ ಬಕೆಟ್ ಇಟ್ಕೊಳ್ಳೋ ತರಾನೇ ಮಾತಾಡ್ತಾರೆ. ಅಂತ ಸುದಿ ಅವರು ಈಗ ಧ್ರುವಂತ್ ಅವ್ರನ್ನ ಬಕೆಟ್ ಅಂತ ಇರೋದು ಎಷ್ಟರ ಮಟ್ಟಿಗೆ ಕರೆಕ್ಟ್? ಸೊ ಈ ಒಂದು ವಿಚಾರವಾಗಿ ಸುದೀಪ್ ಸರ್ ಸಹ 100% ಅವ್ರನ್ನ ಪ್ರಶ್ನೆ ಮಾಡಿರ್ತಾರೆ, ಈ ಒಂದು ಪದ ಬಳಕೆ ಬಗ್ಗೆ ಅವ್ರನ್ನ ಕ್ವಶನ್ ಮಾಡಿರ್ತಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ನಿನ್ನೆ ನಡೆದಂತ ಸಾಟರ್ಡೆ ಎಪಿಸೋಡ್ ನಲ್ಲೂ ಸಹ ಸುದೀಪ್ ಸರ್ ಬಕೆಟ್ ನ ವಿಚಾರ ಸುದಿ ಅವ್ರಿಗೆ ಅರ್ಥ ಆಗ್ಲಿ, ಸುದಿ ಅವ್ರು ಯಾವ ಮಟ್ಟಿಗೆ ಅಶ್ವಿನಿ ಗೌಡ ಅವ್ರಿಗೆ ಬಕೆಟ್ ಹಿಡಿತಾ ಇದಾರೆ ಅಂತ ಅವ್ರಿಗೆ ಗೊತ್ತಾಗ್ಲಿ ಅನ್ನೋ ರೇಂಜ್ಗೆ ಮಾತಾಡಿದ್ರು. ಸೊ ನಿನ್ನೆ ನಡೆದಂತ ಎಪಿಸೋಡ್ ನಿಂದ ಇವರು ಯಾವುದೇ ರೀತಿಯ ಬುದ್ಧಿ ಕಲ್ತಿಲ್ಲ ಅಂತ ನನಗೆ ಅರ್ಥ ಆಗ್ತಾ ಇದೆ. ನಿನ್ನೆ ಅಷ್ಟೆಲ್ಲಾ ಎಪಿಸೋಡ್ ನಲ್ಲಿ ಇವ್ರೇನು ರಕ್ಷಿತಾ ಶೆಟ್ಟಿ ವಿಚಾರವಾಗಿ ಸೆಡೆ ಅಂದಿದ್ ಪದದ ವಿರುದ್ಧವಾಗಿ ಅಷ್ಟೆಲ್ಲ ಕ್ಲಾಸ್ ತಗೊಂಡಿದ್ರು ಸುದೀಪ್ ಸರ್. ಅದಾದ್ಮೇಲೂ ಸಹ ಯಾವುದೇ ರೀತಿಯ ಇವ್ರಿಗೆ ಒಂದ್ ಸ್ವಲ್ಪ ಮನವರಿಕೆ ಆಗಿಲ್ಲ, ಬುದ್ಧಿ ಕಲ್ತಿಲ್ಲ ಅಂತ ನನಗನ್ನಿಸ್ತಾ ಇದೆ. ಅದೇ ಒಂದು ಮಾತಿನ ಒಂದು ಚಾಟಿನ ಮುಂದುವರ್ಸ್ಕೊಂಡಿದ್ದಾರೆ ಅವರು ಸುದಿ ಅವರು. ಇಲ್ಲಿ ಏನಾಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ವೀಕ್ಷಕರು ಆಟ ನೋಡೋದಕ್ಕಿಂತ ಹೆಚ್ಚಾಗಿ ಅವರ ವ್ಯಕ್ತಿತ್ವಗಳನ್ನ ನೋಡ್ತಾ ಇರ್ತಾರೆ. ವ್ಯಕ್ತಿತ್ವಗಳು ಮೈನಾಗಿ ಕಾಣಿಸೋದೇನಂದ್ರ ಏಂದ್ರಲ್ಲಿ ಅಂದ್ರೆ ಮಾತಿನಲ್ಲಿ, ಮಾತು ಹೇಗಿದೆ, ಮಾತು ಯಾವ ತರ ಮಾತಾಡ್ತಾ ಇದ್ದಾರೆ ಅನ್ನೋದನ್ನೇ ಜನಗಳು ಮುಖ್ಯವಾಗಿ ಗಮನಿಸ್ತಾ ಇರ್ತಾರೆ. ಈ ಒಂದು ಸೀಸನ್ ನಲ್ಲಿ ತುಂಬಾ ನೆಗೆಟಿವ್ ಆಗೋಕೆ ಕಾರಣ ಏನು, ಕಂಟೆಸ್ಟೆಂಟ್ಗಳು ಒಂದ್ ಇಬ್ರು ಮೂರು ಜನಗಳು ಪಬ್ಲಿಕ್ ಅಲ್ಲಿ ಅಂದ್ರೆ ಅವ್ರು ಮಾತಾಡ್ತಾರಂತ ಮಾತುಗಳು, ಅವರು ಬಿಹೇವ್ ಮಾಡೋಂತ ರೀತಿನೇ ಬೇರೆ ಇರ್ತದೆ, ಬಟ್ ಅವ್ರು ಹೇಳುವಂತ ಮಾತುಗಳೇ ಡಿಫ್ರೆಂಟ್ ಆಗಿರ್ತದೆ. ಸೊ ಸುದಿ ಅವರ ಬಾಯಲ್ಲಿ ತುಂಬಾ ಅಂದ್ರೆ ತುಂಬಾ ಮಾತು ಜಾರ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ನೆಗೆಟಿವ್ ಆಗೋಗ್ತಾ ಇದಾರೆ. ಅದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಸುದೀಪ್ ಸರ್ ಅಷ್ಟು ಕ್ಲಿಯರ್ ಆಗಿ ಹೇಳಿದ್ದಾರೆ, ನಿಮ್ಮ ಹೊರಗಡೆ ಇರುವಂತ ವ್ಯಕ್ತಿತ್ವಗಳನ್ನು ಸಹ, ಹೊರಗಡೆ ಇರೋ ಹೆಸರುಗಳನ್ನ ಸಹ ನೀವು ಕೆಡಿಸ್ಕೊಳ್ಳೋದಕ್ಕೆ ಹೋಗೋಬೇಡಿ. ಬಿಗ್ ಬಾಸ್ ಮನೆಯಲ್ಲಿ ನಾವು ಆದಷ್ಟು ನಿಮ್ಮನ್ನು ಉಳಿಸೋದಕ್ಕೇನೆ ನೋಡ್ತಾ ಇದೀವಿ. ಆದ್ರೂ ಸಹ ನೀವು ಬಿಗ್ ಬಾಸ್ ಮನೇಲಿ ಅದೇ ತರ ಇದ್ರೆ ನಾವು ಅದನ್ನೇ ತೋರಿಸ್ಬೇಕಾಗುತ್ತೆ ಹೊರಗಡೆ ಅಂತ ನಿನ್ನೆ ಸಹನು ಹೇಳಿದ್ದಾರೆ. ನಿನ್ನೆ ಎಪಿಸೋಡ್ ಅಂದ್ರೆ ಬಿಗ್ ಬಾಸ್ ಮನೇಲಿ ಆಕ್ಚುಲಿ ಸಾಟರ್ಡೇನೆ ಶೂಟ್ ಮಾಡ್ತಾರೆ, ಸಂಡೇ ಮತ್ತೆ ಸ್ಯಾಟರ್ಡೆ ಎಪಿಸೋಡ್ ಎರಡನ್ನೂ ಸಹ. ಸೊ ಅದೇ ದಿನ ಕೇವಲ 1 ಅವರ್ 2 ಅವರ್ ಗ್ಯಾಪ್ ನಲ್ಲಿ ಸಹ ಅವ್ರ ಬುದ್ಧಿ ಕಲ್ತಾಗ ನನಗೆ ಕಾಣಿಸ್ತಾ ಇಲ್ಲ. ಅವರ ಒಂದು ಪದ ಬಳಕೆ, ಅವರ ಒಂದು ಏನೋ ಬಿಹೇವಿಯರ್ ಇದೆ ಅದನ್ನ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇಲ್ಲಿ ಮಲ್ಲಮ್ಮನವ್ರ ವಿಚಾರ ತಗೊಂಡ್ರೆ 100% ಮಲ್ಲಮ್ಮನವರ ವಿಚಾರದಲ್ಲಿ ಧ್ರುವಂತ್ ಅವರಿಂದಲೇ ಮಲ್ಲಮ್ಮನವ್ರು ಗೇಮ್ ಆಡ್ತಾ ಇಲ್ಲ ಅಂತ ನಮ್ಗೆಲ್ಲೂ ಅಂದ್ರೆ ಅನ್ಸೋ ತರ ಎಪಿಸೋಡ್ಸ್ ನಲ್ಲಿ ಎಲ್ಲೂ ಬರ್ತಾ ಇಲ್ಲ. ಮಲ್ಲಮ್ಮನವ್ರಿಗೆ ಅರ್ಥ ಆಗದೇ ಇರುವಂತ ಸಿಚುವೇಶನ್ಸ್ ಅಲ್ಲಿ ಆಗಿರ್ಬೋದು, ಮಲ್ಲಮ್ಮನ ಪರವಾಗಿ ನಿಂತ್ಕೊಳ್ಬೇಕಾದಂತ ಸಿಚುವೇಶನ್ಸ್ ಅಲ್ಲಿ ಆಗಿರ್ಬೋದು, ಧ್ರುವಂತ್ ಅವರು ಮಾತಾಡ್ತಾ ಇದ್ದಾರೆ, ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅಷ್ಟೇ ಆಗ್ಲಿ, ಮಲ್ಲಮ್ಮನವ್ರನ್ನ ನೀವು ಆಡ್ಬೇಡಿ, ನೀವು ಗೇಮ್ ಇಂದ ಸುಮ್ನೆ ಇರಿ ಅಂತ ಎಲ್ಲೋ ಅವ್ರು ಹೇಳ್ತಾ ಇಲ್ಲ. ಇನ್ನ ಮಲ್ಲಮ್ಮನವ್ರನ್ನ ಮೋಟಿವೇಟ್ ಮಾಡ್ತಾ ಇದ್ದಾರೆ, ಇನ್ನ ಗೇಮ್ ನೀವು ಚೆನ್ನಾಗ್ ಆಡಿ ಅಂತ. ಸೊ ಈ ಒಂದು ವಿಚಾರದಲ್ಲಿ ಮಲ್ಲಮ್ಮನವರ ಗೇಮು ಇಂಪ್ರೂವ್ ಆಗದೆ ಇರೋದಕ್ಕೆ ಅಥವಾ ಮಲ್ಲಮ್ಮನವರು ಬಿಗ್ ಬಾಸ್ ಮನೆಯಲ್ಲಿ ಸೈಲೆಂಟ್ ಆಗಿರೋದಕ್ಕೆ ಧ್ರುವಂತ್ ಅವ್ರ ಕಾರಣ ಅನ್ನೋದು ತುಂಬಾ ಅಂದ್ರೆ ತುಂಬಾ ತಪ್ಪಾಗುತ್ತೆ. ಯಾವುದೇ ಒಬ್ಬ ಇಂಡಿವಿಜುವಲ್ ಗೇಮ್ ಅನ್ನ ಹೋಗ್ಬಿಟ್ಟು ಇನ್ನೊಬ್ಬ ವ್ಯಕ್ತಿ ಸೈಲೆಂಟ್ ಮಾಡಿಸೋದಕ್ಕೆ ಆಗೋದಿಲ್ಲ. ಮಲ್ಲಮ್ಮನವರು ಬಿಗ್ ಬಾಸ್ ಮನೆಯಲ್ಲಿ ಅವರು ಗೇಮ್ ಅಷ್ಟೋ ಮಟ್ಟಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಅವ್ರಿಗೆ ಅರ್ಥ ಆಗಿದ್ರ ಮಟ್ಟಿಗೆ ಅವ್ರು ಮಾತಾಡ್ತಾ ಇದ್ದಾರೆ, ಗೇಮ್ ನ ಸಹ ಆಡ್ತಾ ಇದ್ದಾರೆ. ನಮಗೆ ಟೆಲಿಕಾಸ್ಟ್ ಆದಂತ ಎಪಿಸೋಡ್ಗಳಲ್ಲಾಗಿರ್ಬೋದು, ಲೈವ್ ನಲ್ಲಾಗಿರ್ಬೋದು, ಎಲ್ಲೇ ಆಗ್ಲಿ ಧ್ರುವಂತ್ ಅವರು ಮಲ್ಲಮ್ಮನವ್ರನ್ನ ಸೈಲೆಂಟ್ ಮಾಡೋದಕ್ಕಾಗಿರ್ಬೋದು, ಗೇಮ್ ನಿಂದ ಹೊರಗುಳಿಸೋದಕ್ಕಾಗಿರ್ಬೋದು ಪ್ರಯತ್ನ ಪಟ್ಟಾಗ ನಮ್ಗೆ ಎಲ್ಲೂ ಕಾಣಿಸ್ತಾ ಇಲ್ಲ. ಅವರ ಮಟ್ಟಿಗೆ ಮಲ್ಲಮ್ಮನವ್ರಿಗೆ ಎಲ್ಲೆಲ್ಲ ಕನ್ಫ್ಯೂಷನ್ ಇದೆ ಅಲ್ಲೆಲ್ಲ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇರೋದ್ರ ತರ ನಮ್ಗೆ ಕಾಣಿಸ್ತಾ ಹೊರತು ಮಲ್ಲಮ್ಮನವ್ರ ಗೇಮೇ ಕೆಡ್ಸೋ ತರ ಅಂತೂ ನಮ್ಗೆಲ್ಲೂ ಕಾಣಿಸ್ತಾ ಇಲ್ಲ. ಅಂಡ್ ಈ ಒಂದು ವಿಚಾರದಲ್ಲಿ ಕೇವಲ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಸು ಇಷ್ಟೇ ಅಲ್ಲ, ಯಾಕೋ ಹೊರಗಡೆ ಇರೋ ಜನನು ಧ್ರುವಂತ್ ಅವ್ರನ್ನ ತುಂಬಾ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ ನನಗನ್ನಿಸ್ತಾ ಇದೆ ಈ ಒಂದು ವಿಚಾರದಲ್ಲಿ. ಯಾಕೆ ಅಂದ್ರೆ ಧ್ರುವಂತ್ ಅವರು ಏನು ಮಲ್ಲಮ್ಮನವರ ವಿಚಾರದಲ್ಲಿ ತ್ಯಾಗ ಮಾಡಿದಾಗಿರ್ಬೋದು ಅಥವಾ ಮಲ್ಲಮ್ಮನವರ ವಿಚಾರದಲ್ಲಿ ತುಂಬಾ ಕ್ಲೋಸ್ ಆಗಿದ್ದಾಗಿರ್ಬೋದು, ನಡೆದಿದ್ದು ಮೊದಲನೇ ವಾರ ಮಟ್ಟಿಗೆ ಮಾತ್ರ. ಎರಡನೇ ವಾರದಿಂದ ನಾವು ನೋಡ್ಕೊಂಡ್ರೆ ಮಲ್ಲಮ್ಮನವರ ಮತ್ತೆ ಧ್ರುವಂತ್ ಅವರ ಮಧ್ಯೆ ಆ ಒಂದು ತ್ಯಾಗ ಏನಿದೆ, ಆ ತ್ಯಾಗಗಳಾಗಿರ್ಬೋದು, ಇಲ್ಲಾಂದ್ರೆ ಆ ಒಂದು ಓವರ್ ಕೇರಿಂಗ್ ಆಗಿರ್ಬೋದು, ನಮ್ಗೆ ಎಲ್ಲೂ ಟೆಲಿಕಾಸ್ಟ್ ಅಂತ ಎಪಿಸೋಡ್ಗಳಲ್ಲೂ ಸಹ ಕಾಣಿಸ್ಲಿಲ್ಲ ಅಂಡ್ ನಮ್ಗೆ ಲೈವ್ ನಲ್ಲೂ ಸಹ ಕಾಣಿಸ್ಲಿಲ್ಲ. ಸೊ ಮೊದಲನೇ ವಾರ ನಡೆದಂತ ಘಟನೆಗಳನ್ನೇ ನಾಲ್ಕನೇ ವಾರದವರೆಗೂ ಸೇಮ್ ಅದೇ ರೀಸನ್ಸ್ ಕೊಟ್ಕೊಂಡು ಮಾತಾಡ್ಕೊಳ್ತಾ ಹೋಗೋದು ಕರೆಕ್ಟ್ ಅಲ್ಲ. ಅಂಡ್ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಕ್ಲಿಯರ್ ಆಗಿ ಧ್ರುವಂತ್ ಅವರು ಒಂದು ಕ್ಲಾರಿಫಿಕೇಶನ್ ಕೊಟ್ರು. ಅದೇನಪ್ಪಾ ಅಂದ್ರೆ, ಸರ್ ನೀವು ಬಂದು ನನ್ಗೆ ಕ್ಲಾಸ್ ತಗೊಂಡು ನೀವು ಬಂದು ನನ್ಗೆ ಬುದ್ಧಿ ಮಾತು ಹೇಳಿದ್ಮೇಲೆ ನನ್ಗೆ ಮನವರಿಕೆ ಆಯ್ತು, ಬಟ್ ನೀವು ಬುದ್ಧಿ ಮಾತು ಹೇಳಿದ್ಮೇಲೆ ನಾನು ಸಡನ್ ಆಗಿ ಮಲ್ಲಮ್ಮನವ್ರನ್ನ ದೂರ ಇಟ್ಬಿಟ್ರೆ ಜನಗಳು ಹೊರಗಡೆ ಏನ್ ಅನ್ಕೊಳ್ತಾ ಇದಾರೆ ಅದು ನಿಜ ಆಗೋಗುತ್ತೆ ಅಲ್ವಾ ಸರ್? ನಿಜವಾಗ್ಲೂ ಸಿಂಪತಿಗೋಸ್ಕರನೇ ಜೊತೆಲಿದ್ರು ಸುದೀಪ್ ಸರ್ ಯಾವಾಗ ಬುದ್ಧಿ ಮಾತು ಹೇಳಿದ್ರು ಆವಾಗ ಮಲ್ಲಮ್ಮನವ್ರನ್ನ ದೂರ ಬಿಟ್ಬಿಟ್ರು ಅಂತ ನಿಜವಾಗ್ಲೂ ನಾನು ಸಿಂಪತಿ ಗೇಮ್ನೇ ಆಡ್ತಾ ಇದ್ದೀನಿ, ನಾನು ಇಲ್ಲಿ ಡ್ರಾಮಾ ಮಾಡ್ತಾ ಇದ್ದೀನಿ ಅಂತ ಅನ್ಕೊಳ್ತಾರಲ್ವಾ ಸರ್? ನನ್ ರಿಯಲ್ ಆಗಿ ಆತರ ಇಲ್ಲ, ನನ್ನ ನಿಜವಾದ ಭಾವನೆಯಿಂದ ನಾನು ಮಲ್ಲಮ್ಮನವ್ರ ಹತ್ರ ಜೊತೆಯಲ್ಲಿದ್ದೆ. ಸೊ ಅದರಿಂದ ನಾನು ಅದನ್ನ ಕಂಟಿನ್ಯೂ ಮಾಡ್ಕೊಳ್ತಾ ಹೋದೆ. ಮೊದಲನೇ ವಾರ ಏನ್ ಜಾಸ್ತಿ ಕೇರಿಂಗ್, ಓವರ್ ಕೇರಿಂಗ್ ಇತ್ತು ಅದನ್ನ ನಾನು ತೋರಿಸ್ತಾ ಇಲ್ಲ ಹೊರತು ಅಲ್ಲಿ ನಾನು ಜನಗಳ ಹತ್ರ ನೆಗೆಟಿವ್ ಆಗೋಗ್ತೀನಿ ಅಂದ್ಬಿಟ್ಟು ನಾನು ಮಲ್ಲಮ್ಮನವರು ದೂರ ಇಡೋದು ನನ್ ಸರಿ ಅನ್ಸ್ಲಿಲ್ಲ ಸರ್ ಅಂತ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಸಹ ಅವ್ರು ಕ್ಲಾರಿಟಿ ಕೊಟ್ರು.
ಸೊ ಈ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಪದೇ ಪದೇ ಅದೇ ಟಾಪಿಕ್ ನಿಂದ ಧ್ರುವಂತ್ ಅವರು ಟಾರ್ಗೆಟ್ ಆಗ್ತಾ ಇದ್ದಾರೆ. ಅವರ ಒಂದು ಗೇಮ್ ನಿಂದ ಅವರು ಎಲ್ಲೋ ಒಂದ್ ಕಡೆ ಪಾಪ ಡಿಸಪಾಯಿಂಟ್ ಆಗಿ ಗೇಮ್ ಸಹ ಸರಿಯಾಗಿ ಆಡದೆ ಇರೋ ತರ ಆಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಈಗ ಬಿಗ್ ಬಾಸ್ ಮನೇಲಿ ನಾವು ನೋಡ್ಕೊಂಡ್ರೆ ಸೀಸನ್ 12ರಲ್ಲಿ ಗೇಮ್ ನ ಇನ್ನ ಪ್ರಾರಂಭ ಮಾಡದೇ ಇರೋರೆ ಬಿಗ್ ಬಾಸ್ ನ ಟೆಲಿಕಾಸ್ಟ್ ಆಗುವಂತ ಎಪಿಸೋಡ್ ನಲ್ಲಿ ಫುಟೇಜ್ ನ ತಗೊಳ್ಳೋದಕ್ಕೆ ಒದ್ದಾಡ್ತಾ ಇರೋಂಥವ್ರು, ಕಂಟೆಂಟ್ ನೀಡೋದಕ್ಕೆ ಒದ್ದಾಡ್ತಾ ಇರೋಂಥ ಕಂಟೆಸ್ಟೆಂಟ್ ಗಳು ತುಂಬಾ ಇದ್ದಾರೆ. ಆ ಎಲ್ಲಾ ಕಂಟೆಸ್ಟೆಂಟ್ ಗಳನ್ನ ಹೊರತುಪಡಿಸಿ ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವರು ಸ್ವಲ್ಪ ಅವ್ರಿಗಿಂತ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಹೆಚ್ಚಿನ ಇನ್ವಾಲ್ವ್ಮೆಂಟ್ ಸಹ ಇದೆ. ಕೆಲವೊಂದು ಧ್ರುವಂತ್ ಅವರ ಅಭಿಮಾನಿಗಳು ಸಹ ಇಷ್ಟ ಆಗುವಂತ ಕಂಟೆಂಟ್ ಸಹ ಧ್ರುವಂತ್ ಅವರು ನೀಡ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ಗೇಮ್ನೇ ಪ್ರಾರಂಭ ಮಾಡದೇ ಇರುವಂತ ಕಂಟೆಸ್ಟೆಂಟ್ ಗಳನ್ನು ಹೊರತುಪಡಿಸಿ ಇಲ್ಲಿ ಯಾಕೋ ಧ್ರುವಂತ್ ಅವರ ಮೇಲೆ ಕೇವಲ ಈ ಮಲ್ಲಮ್ಮನವ್ರಿಗೆ ಹೆಲ್ಪ್ ಮಾಡಿದ್ರು ಅಥವಾ ಮಲ್ಲಮ್ಮನ ಅವರ ಪರವಾಗಿ ನಿಂತಿದ್ರು ಧ್ರುವಂತ್ ಅವರ ಒಂದೇ ವಿಚಾರಕ್ಕೆ ತುಂಬಾ ಅಂದ್ರೆ ತುಂಬಾನೇ ಪ್ರೊಲಾಂಗ್ ಆಗಿ ಒಂದು ಟಾಪಿಕ್ ಎಳ್ಕೋತಾ ಹೋಗ್ತಾ ಇದ್ದಾರೆ. ಧ್ರುವಂತ್ ಅವ್ರ ಮೇಲೆ ಎಲ್ಲೋ ಒಂದ್ ಕಡೆ ಪರ್ಸನಲ್ ಆಗಿ ತುಂಬಾ ಅಂದ್ರೆ ತುಂಬಾ ಟಾರ್ಗೆಟ್ ಆಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಈ ಒಂದು ವಿಚಾರದಲ್ಲಿ ಸುದಿ ಅವರು ಬಿಗ್ ಬಾಸ್ ಮನೆಯ ನಿಜವಾದ ಬಕೀಟ್ ರಾಜ ಆದ್ರೂ ಸಹ ಇನ್ನೊಬ್ಬ ವ್ಯಕ್ತಿನ ಬಕೀಟ್ ಅಂದಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ನಿಮ್ಗೆ ಅನ್ಸುತ್ತೆ? ಅಂಡ್ ಮಲ್ಲಮ್ಮನವರ ಗೇಮ್ ಕುಗ್ಗಿ ಹೋಗೋದಕ್ಕೆ, ಮಲ್ಲಮ್ಮನವ್ರ ಗೇಮ್ ಆಡದೇ ಇರೋದಕ್ಕೆ ಧ್ರುವಂತ್ ಅವ್ರು ಏನಾದ್ರು ಕಾರಣ ಅಂತ ನಿಮಗೂ ಅನ್ಸುತ್ತಾ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಸುದೀಪ್ ಸರ್ ಇವತ್ತು ನಡೆಯುವಂತ ಸಂಡೇ ಎಪಿಸೋಡ್ ನಲ್ಲಿ ನಿನ್ನೆ ನಡೆದಂತಹ ಏನು ಸುದಿಯವರ ಕ್ಲಾಸ್ಗೆ ಇವತ್ತು ಮತ್ತೆ ಸುದಿಯವರ ಕ್ಲಾಸ್ ತಗೊಳ್ಬೇಕು ಅಂತ ನಿಮ್ಗೆ ಅನ್ಸುತ್ತಾ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮಿಸ್ ಮಾಡದೆ ಚಾನೆಲ್ ವಿಸಿಟ್ ಮಾಡಿ. ಪ್ರತಿದಿನದ ಎಪಿಸೋಡ್ಸ್ ನ ರಿವ್ಯೂ ನನ್ನ ಚಾನಲ್ ನಲ್ಲಿದೆ, ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.